ಯಾಕೆ ಚಂದ್ರು ಅಷ್ಟೊಂದು ಬೇಜಾರು ಮಾಡ್ಕೊಂಡು ಏನಾಯ್ತು?
ಏನಿಲ್ಲ, ಜನ ಏನಾದ್ರು ಮಾತಾಡ್ತಾರಪ್ಪ, ಸುಮ್ಮನೆ ಯೋಚನೆ ಮಾಡಲ್ಲ, ಏನಿಲ್ಲ.
ಹಾಂ, ಯಾರಿಂದ ಏನಾಯ್ತು?
ನಾನು ಮಾತಾಡ್ದ ಒಬ್ಬ.
ಓ, ತಲೆ ಕೆಡಿಸ್ಕೋಬೇಡ. ಕೆಲವೊಂದ್ಸತಿ ಆ ವಿಷಯಗಳಲ್ಲೆಲ್ಲ ತಾಳ್ಮೆಯಿಂದ ಇರಬೇಕು ಅಂತ ಗುಂಡಪ್ಪನವ್ರು ಒಂದು ಕಗ್ಗ ಹೇಳಿದ್ದಾರೆ ಇದ್ರ ಬಗ್ಗೆ, ಕೇಳೋಣ.
ಸ್ಥೂಲ ಸೂಕ್ಷ್ಮ ವಿವೇಕರಹಿತೇಷ್ಟ ಬಂಧುಜನ ಕಾಲದಂಶ್ರಕೆ ನಿನ್ನ ಮೃದುಗೊಳಿಪ ಭಟರು ಸಾಲವನು ನಿನ್ನಿಂದ ಸಲಿಸಕೊಳ ಬಂದವರು ತಾಳುಮೈನವರೊಳಿರು ಮಂಕುತಿಮ್ಮ.
ಎಷ್ಟೋ ಸತಿ ನಮಗೆ ನಮ್ಮ ಸಂಬಂಧಿಕರಿಂದ, ನಮ್ಮ ಸ್ನೇಹಿತರಿಂದ ತುಂಬ ಬೇಜಾರುಗಳಾಗಿರುತ್ತೆ. ಯಾರಿಂದನೂ ಬೇಜಾರಾಗ್ತಾನೆ ಇರುತ್ತೆ. ಚೆನ್ನಾಗಿರ್ತೀವಿ ಎಲ್ರ ಜೊತೆ, ಆದರೆ ಯಾವುದೋ ಒಂದು ಕೆಲವು ಸಂದರ್ಭಗಳಲ್ಲಿ ಅವರೇನೋ ನಮಗೆ ನೋವು ಮಾಡಿರ್ತಾರೆ, ಈ ರೀತಿ ಆಗಿರುತ್ತೆ. ಅವಾಗ ಇವ್ರದ್ದು ಯಾರ್ದೋ ಸಹವಾಸನೆ ಬೇಡ, ದೂರ ಇದ್ಬಿಡೋಣ ಅಂತ ನಮಗೆ ಅನ್ಸ್ಬೋದು. ಆದರೆ ಗುಂಡಪ್ಪನವ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಎಲ್ಲರ ಜೊತೆಗೂ ನಾವು ತಾಳ್ಮೆಯಿಂದ ಇರಬೇಕು ಅಂತ. ಯಾಕೆ ಅಂತಂದರೆ ಇದೆಲ್ಲ ಒಂದು ರೀತಿ ಪೂರ್ವ ನಿಯೋಜಿತ, ಅಂದರೆ ಪೂರ್ವ ಜನ್ಮದ ಒಂದಿಷ್ಟು ಏನು ಕರ್ಮಗಳಿರುತ್ತೆ, ಅದನ್ನು ಆ ಸಾಲವನ್ನು ತೀರಿಸೋದಕ್ಕೋಸ್ಕರ ಆ ಕಾಲನ ಭಟರಾಗಿ ಇವರೆಲ್ಲ ಬಂದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಾವು ಯಾರಿಗೋ ಹಿಂದಿನ ಜನ್ಮದಲ್ಲಿ ನೋವು ಮಾಡಿರ್ತೀವಿ, ಅದನ್ನು ತೀರ್ಸೋದಕ್ಕೋಸ್ಕರ ಇವರು ವಾಪಸ್ ಬಂದಿದ್ದಾರೆ. ಅವರೇ ನಮಗೆ ಸ್ನೇಹಿತರಾಗಿ ಸಂಬಂಧಿಕರಾಗಿ ಬಂದಿರ್ತಾರೆ. ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ಎಲ್ರೂ ನಮ್ಮವರೇ. <laughs> ಬಾಳಿಯಾನ್.
ತಾಳಿದವನು ನಮಸ್ಕಾರಗಳು.
ನಮಸ್ಕಾರಗಳು.